ರಾಜ್ಯ ರಾಜಕೀಯದಲ್ಲಿ ಮಹತ್ವದ ಬೆಳವಣಿಗೆ ಕೂಡ ಆಗ್ತಾ ಇರುವಂತದ್ದು. ಸಿಎಂ ಬದಲಾವಣೆ ವಿಚಾರ ಬಹಳಷ್ಟು ಮುನ್ನೆಲೆಗೆ ಬಂದಿರುವಂತದ್ದು. ಸಿದ್ದರಾಮಯ್ಯ ಅವರು ಸಿಎಂ ಆಗಿ ಕಂಟಿನ್ಯೂ ಆಗ್ತಾರಾ ಅಥವಾ ಡಿ ಕೆ she ಅವರು ಸಿಎಂ ಆಗ್ತಾರಾ ಅಥವಾ ಯಾ ಇವರಲ್ಲಿ ಇಬ್ಬರಲ್ಲಿ ಯಾರು ಒಳಿತು ಎಂಬಂತಹ ಬಗ್ಗೆ ಬಹಳಷ್ಟು ಚರ್ಚೆ ಕೂಡ ಆಗ್ತಾ ಇರುವಂತದ್ದು. ಈ ಬಗ್ಗೆ ನಾವು ಸಾರ್ವಜನಿಕರ ಪ್ರತಿಕ್ರಿಯೆಯನ್ನ ಕೇಳೋಕೆ ಮಂಗಳೂರಿನ ಸೆಂಟ್ರಲ್ ಮಾರ್ಕೆಟ್ ಬಳಿ ಬಂದಿರುವಂತದ್ದು. ಸೊ ನಮ್ಮ ಮಂಗಳೂರಿನ ಜನತೆ ಈ ಸಿಎಂ ಬದಲಾವಣೆ ವಿಚಾರದಲ್ಲಿ ಅವರ ಅಭಿಪ್ರಾಯವನ್ನ ಏನು ಹೇಳ್ತಾರೆ, ಬನ್ನಿ ಕೇಳೋಣ.
ಸಿದ್ದರಾಮಯ್ಯ ಕಂಟಿನ್ಯೂ ಆಗ್ಬೇಕು.
ಸಿದ್ದರಾಮಯ್ಯ ಹೋದರೆ congress ಹೋಯ್ತು.
ಲಗ್ನದಲ್ಲಿ ಅವರಿಗೆ ಆಗ್ಬೇಕು, ಈಗ ಡಿ ಕೆಗೆ ಆಗ್ಬೇಕು. ಮತ್ತೆ ಈಗ
ಎರಡೂವರೆ ವರ್ಷ ಇವರಿಗೆ, ಎರಡು ವರ್ಷ ಅವರಿಗೆ ಬಿಟ್ಟು ಕೊಡಬೇಕು.
ಸಿದ್ದರಾಮಯ್ಯ ಇರಬೇಕು, ಡಿ ಕೆ ಬೇಡ. ಯಾಕೆ ಇವರೇನು ಹಾಳಾಗಿದಾರ?
ನೂರ ನಲವತ್ನಾಲ್ಕು ಸೀಟಿಗೆ ಅವರು ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ, ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ.
ನಮಗೆ ಎಲ್ಲರೂ ಅಷ್ಟೇ, ಆದ್ರೆ ಸ್ವಲ್ಪ ಅವ್ರ ರಾಜಕೀಯ ಅವ್ರು ಇದ್ದಾರಲ್ಲ, ಅವರು ಸ್ವಲ್ಪ ಸರಿಕಟ್ಟಾಗಿ ಇರ್ಬೇಕಂತ ನಾನು ಹೇಳೋದು.
ಸಿದ್ದರಾಮಯ್ಯನವರು ಬದಲಿ ಆದರೆ bjp ಅವರು ಬರಬೇಕು.
ಸಿದ್ದರಾಮಯ್ಯ ಅವರು ಬದಲಾವಣೆ ಆಗಬೇಕಂತ ಹೇಳ್ತೀರಾ ಇಲ್ವಾ?
ಬೇಡ ಬೇಡ, ಆಗೋದು ಬೇಡ.
ಸಿದ್ದರಾಮಯ್ಯ ಅವರು ಬೇಕು.
ಅವ್ರ ಹತ್ರ ಮಾತಾಡಿ ಹೆಂಗಪ್ಪ, ಯಾರಾದ್ರೂ ಸಹ ಆಗ್ಬೋದು ನಮಗೆ, ಅದ್ರಲ್ಲಿ ಏನು ಪ್ರಾಬ್ಲಮ್.
ಮತ್ತೆ ಬಿ ಕೆ ಹರಿಪ್ರಸಾದ್ ಅವ್ರಿಗೂ ಒಂದು ಸ್ಥಾನ ಕೊಡಬೇಕು ನಮ್ಮ Dakshina kannada ದವರು.
ವಿಧಾನಸೌಧ ಮಾತಾಡಿದ್ದೇವೆ, ಅಲ್ಲಿ ಮಾತಾಡಿದ್ರೆ ಹೇಳ್ತಾರೆ, ಐವನ್ ಮಾತಾಡಿದವರೇ ವೆದರ್ಸ್ ಮಾತಾಡಿದಾರಂತೆ, ಯಾರು ಮಾತಾಡುದಿಲ್ಲ, ಎಲ್ಲ ಅಲ್ಲಿ ಇಲ್ಲಿ ತಗೊಂಡು ಕೂತ್ಕೊಳ್ಳ ಅವ್ರ ಮನುಷ್ಯರಿಗೆ.
ಅವರಿಗೆ ಫಸ್ಟ್ ಅಂತ ಆಗಿತ್ತಲ್ಲ, ಈಗ ಚರ್ಚೆ ಆಗ್ತಾ ಇರೋದು. ಲಗ್ನದಲ್ಲಿ ಅವರಿಗೆ ಆಗ್ಬೇಕು, ಈಗ ಡಿ ಕೆಗೆ ಆಗ್ಬೇಕು. ಮತ್ತೆ ಈಗ
ಸಿದ್ದರಾಮಯ್ಯ ಅವರ ಕೆಲಸ ಹೆಂಗಿದೆ?
ಅವ್ರದ್ದು ಚೆನ್ನಾಗಿದೆ, ಅವ್ರು ಫಸ್ಟ್ ಆಗ್ಬೇಕಂತ ಮಾಡಿದ್ರಲ್ಲ, ಈಗ ಅವ್ರಿಗೆ ಕೊಡಬೇಕು,
ಅದೇ ಸಿದ್ದರಾಮಯ್ಯ ಈಗ ನಿಮ್ಮ ಪ್ರಕಾರ ಡಿ ಕೆ ಕೊಡಬೇಕು.
ಡಿ ಕೆ ಕೊಡಬೇಕು.
ಸಿದ್ದರಾಮಯ್ಯ ಕಂಟಿನ್ಯೂ ಆಗ್ಬೇಕು.
ಯಾಕೆ ಅಂತ ಹೇಳ್ಬೋದು?
ಒಳ್ಳೆ ಅಭಿಪ್ರಾಯ ಅಭಿ ಅಭಿವೃದ್ಧಿ ಎಲ್ಲ ಮಾಡಿದ್ದಾರೆ ಅವರು. ಒಳ್ಳೆ ಕಣ್ಣು ಇದು ಅನ್ನ ಭಾಗ್ಯ, ಶೀಲ ಭಾಗ್ಯ ಎಲ್ಲ ಕೊಟ್ಟಿದ್ದಾರೆ ಅವರು. ಅವರೇ ಆಗ್ಬೇಕು. ಎಲ್ಲರಿಗೆ ಎರಡು ಸಾವಿರ ರೂಪಾಯಿ ಮತ್ತೆ ಕರೆಂಟ್ ಬಿಲ್ ಅದು ಇದೆಲ್ಲ ಸಿಗ್ತದೆ.
ಸಿದ್ದರಾಮಯ್ಯ ಬೇಕು ನಮಗೆ.
ಸಿದ್ದರಾಮಯ್ಯ ಯಾಕೆ ಬೇಕು ಸರ್?
ನಮ್ಮ congress ಅವರೆಲ್ಲ ನಡೆಸ್ತಾರೆ ಅವ್ರು ನಮಗೆ. ಎಲ್ಲದರಲ್ಲಿ ಇದುಂಟು, ಹೆಲ್ಪ್ ಉಂಟು, ಎಲ್ಲ ಉಂಟು, ಎಲ್ಲರಿಗೆ ಒಂದು ಹೆಲ್ಪ್ ಉಂಟು. ಒಳ್ಳೆ ಜನ ಅವರು. congress ಅದು ಹೋದರೆ ಹೋಯ್ತು, ಸಿದ್ದರಾಮಯ್ಯ ಹೋದರೆ congress ಹೋಯ್ತು. ಅವ್ರು ಒಳ್ಳೆ ವ್ಯಕ್ತಿ ಅವರು, ಅವ್ರ ಜಾತಿ ಭೇದ ಏನಿಲ್ಲ, ಒಳ್ಳೇದು ನಡೆಸ್ತಾ ಇದ್ದಾರೆ. ಓಕೆ, ನಮಸ್ಕಾರ.
ನನಗೆ ಒಂದು ಮೂವತ್ತು ಮೂವತ್ತಾರು ವರ್ಷ ಆಯಿತು. ನನಗೆ ಬುದ್ಧಿ ಬಂದ ಮೇಲೆ ಸಿದ್ದರಾಮಯ್ಯನಂತಹ ಒಂದು ಒಳ್ಳೆ ಮುಖ್ಯಮಂತ್ರಿಯನ್ನು ನಾನು ಇದುವರೆಗೂ ಕಂಡಿಲ್ಲ.
ಸಿದ್ದರಾಮಯ್ಯ ಒಳ್ಳೆಯವರು.
ಸಿದ್ದರಾಮಯ್ಯ ಅವರ ಆಡಳಿತ ನಿಮಗೆ ಇಷ್ಟ ಆಗಿದೆಯಾ? ಯಾವ ವಿಚಾರ Okay sir, thank you.
ಇಷ್ಟ ಆಗಿದೆ? ಇಷ್ಟ ಆಗಿದೆ.
C M ಮುಖ್ಯಮಂತ್ರಿ ಆಗ್ಬೇಕಂತ, ಸಿ ಎಂ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿ ಮುಂದುವರಿಸಬೇಕಂತ ಎಲ್ಲರ ಆಸೆ ಇರುವುದು. ಆದರೂ ಅವರು ಹೇಳುವ ಪ್ರಕಾರ ಎರಡೂವರೆ ವರ್ಷ ಇವರಿಗೆ, ಎರಡು ವರ್ಷ ಅವರಿಗೆ ಬಿಟ್ಟು ಕೊಡಬೇಕು. ಅವರು ಸಹ ಮುಂಚೆಯಿಂದನೇ congress ಲ್ಲಿ ಸಕ್ರಿಯ ಕಾರ್ಯಕರ್ತ ಅವರು. ಹಾಗೆ ಅವರು ಒಂದು ಚಾನ್ಸ್ ಅವರಿಗೆ ಕೊಡಬೇಕು. ಇವರು ಮುಂಚಿನ ಐದು ವರ್ಷ ಸಿ ಎಂ ಆದವರು, ಇವರಿಗೊಂದು ಚಾನ್ಸ್ ಕೊಡಬೇಕಂತ ನನ್ನ ಒಂದು ಅನಿಸಿಕೆ.
ಈಗ ನೀವು
ಇಲ್ಲ ಅಣ್ಣ, ಯಾರು ಬದಲಾವಣೆ ಆದ್ರೂ ನಮಗೇನು ಇಲ್ಲಿ ಏನು ಇದು ಇಲ್ಲ. ಕೆಲವರು ಅಂತಾರೆ ಲೈಸೆನ್ಸ್ ಉಂಟು, ಜಾಗ ಉಂಟು ಅಂತಾರೆ. ಈಗ ಇನ್ನೊಂದು ತಿಂಗಳಲ್ಲಿ ಇದು ರೆಡಿ ಆಗುತ್ತೆ, ಎದ್ದು ಎದ್ದೊಳ್ಬೇಕಂತಾರೆ. ಯಾರು ಇದ್ರು ನಮಗೆ ಬದಲಾವಣೆ ಇಲ್ಲ.
ಬದಲಿಗೆ ಡಿ ಕೆ she ಅವರಿಗೆ ಕೊಟ್ಟರೆ ಏನಾಗ್ಬೋದು?
ಕೊಟ್ಟರೆ ಒಳ್ಳೆಯದೇ. ಅವರು ಒಳ್ಳೆ ಪಕ್ಷಕ್ಕೆ ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ, ಒಳ್ಳೆ ಅಭಿಪ್ರಾಯವನ್ನು ಕೊಡ್ತಾರೆ. ಮತ್ತು ನೂರ ನಲವತ್ನಾಲ್ಕು ಸೀಟಿಗೆ ಅವರು ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ, ಸಿದ್ದರಾಮಯ್ಯ ಅವರು ಮಾಡಿದ್ದಾರೆ. ಎಲ್ಲ congress ಪಕ್ಷದ ಎಲ್ಲ ವ್ಯಕ್ತಿಗಳು ಒಳ್ಳೊಳ್ಳೆ ಲೀಡರ್ಸ್ಗಳು. ಮತ್ತು ಬಿ ಕೆ ಹರಿಪ್ರಸಾದ್ ಅವ್ರಿಗೂ ಒಂದು ಸ್ಥಾನ ಕೊಡಬೇಕು ನಮ್ಮ Dakshina kannada ದವರು, ಗೊತ್ತಾಯ್ತಲ್ಲ. ಅವರು ಒಳ್ಳೆ ಒಂದು ಲೀಡ್ರು. ಆದರೆ ಏನು ಮಾಡೋದು, ಸಿಗ್ತಾ ಇರುವುದು ಇರುವುದ ಇಲ್ವಾ ಅಂತ ನಮ್ಗೆ ಗೊತ್ತಿಲ್ಲ.
ನಿಮ್ಮ ಪಟ್ಟವನ್ನ ಬಿಡ್ಬೇಕಾ? ಅವರು ಗ್ರಾಜ್ಯುಟಿ ನಿಮಗೆಲ್ಲ ಕೊಟ್ಟಿದಾರಲ್ಲ ಮಹಿಳೆಯರಿಗೆ, ಅದ್ರ ಬಗ್ಗೆ?
ಹಾ, ಕೊಟ್ಟಿದ್ದಾರೆ, ಕೊಡ್ಲಿಲ್ಲ ಅಂತ ಇಲ್ಲ. ಆದ್ರೆ ಸ್ವಲ್ಪ ಅವರ ಬಂದ ನಂತರ ಸ್ವಲ್ಪ ಹೋರಾಟ, ಜಗಳ ಅದು ಇದು ಎಲ್ಲ ಜಾಸ್ತಿ ನಡೀತಾ ಉಂಟು. ಅದನ್ನ ಸ್ವಲ್ಪ ಸರಿಕಟ್ಟಾಗಿ ಮಾಡಬೇಕು. ನಮಗೆ ಎಲ್ಲರೂ ಅಷ್ಟೇ. ಆದ್ರೆ ಸ್ವಲ್ಪ ಅವ್ರ ರಾಜಕೀಯ ಅವ್ರು ಇದ್ದಾರಲ್ಲ, ಅವರು ಸ್ವಲ್ಪ ಸರಿಕಟ್ಟಾಗಿ ಇರ್ಬೇಕಂತ ನಾನು ಹೇಳೋದು.
ಸಿದ್ದರಾಮಯ್ಯ ಅವರು ಬದಲಾವಣೆ ಆಗ್ಬೇಕಂತ ಹೇಳ್ತೀರಾ ಇಲ್ವಾ?
ಬೇಡ ಬೇಡ, ಆಗೋದು ಬೇಡ.
ಸಿದ್ದರಾಮಯ್ಯ ಅವರು ಬೇಕು.
ಬೇಕು.
ಓಕೆ, ಸಿದ್ದರಾಮಯ್ಯ ಅವರ ಆಡಳಿತದ ಬಗ್ಗೆ ನೀವೇನು ಹೇಳ್ತೀರಾ?
ಒಳ್ಳೆ ಆಡಳಿತ.
ಇದು ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಆಗ್ತಾ ಇದೆ.
ಸಿದ್ದರಾಮಯ್ಯ ಸರಿನೇ ಆಗಬೇಕು, ಸಿದ್ದರಾಮಯ್ಯ ಆಗಬೇಕು.
ಯಾಕೆ ಸಿದ್ದರಾಮಯ್ಯ ಅವರು ಹಾಕ್ಬೇಕು?
ಎಲ್ಲ ಅವರೆಲ್ಲ ಪದ ಸವಲತ್ತೆಲ್ಲ ಕೊಟ್ಟಿದ್ದೀರಲ್ಲ ಅವರು, ಮತ್ತೆಲ್ಲ ಎಲ್ಲದಿಗೂ ಉಪಕಾರ, ಎಲ್ಲ ಉಪಯೋಗ ಆಗ್ತಾರೆ.
ಡಿ ಕೆ she ಆಗೋದು ಬೇಡವಾ?
ಆಗೋದಂತಲ್ಲ, ತೊಂದರೆ ಇಲ್ಲ. ಇವರ ಸಿದ್ದರಾಮಯ್ಯ ಒಳ್ಳೆಯದು.
ಡಿ ಕೆ she ಅವರು ನನ್ನ ನನ್ನ ಅಭಿಪ್ರಾಯ.
ಯಾಕೆ ಡಿ ಕೆ she ಅವರು ಆಗ್ಬೇಕಂತ? ಹಾ, ಅಲ್ಲ, ನೀವು ಡಿ ಕೆ she ಅವರ ಅಭಿಮಾನಿ?
ಏ ಹಂಗೇನಂತಲ್ಲ, ಸಾರ್ವಜನಿಕ ಎಲ್ಲ.
ಹಾ ಹಾ
ಆದ್ರೆ ಒಂದು ಅವರಿಂದ ಆದ್ರೂ ಒಳ್ಳೇದಾಗ್ತದ ಅನ್ನೋ ಉದ್ದೇಶ
ಓಕೆ ಓಕೆ.
ಅಷ್ಟೇ.
ಈಗ D K D K she ಅವರು ಬಂದ್ರೆ ಮಹತ್ವದ ಬದಲಾವಣೆ ಆಗುತ್ತೆ ಅಂತ ಹೇಳ್ತೀರಿ?
ಹೌದು, ಆಗ್ಬೋದು ಅಂತ.
ಹಾ, ಓಕೆ ಸರ್.
ಸಿದ್ದರಾಮಯ್ಯ ಕಂಟಿನ್ಯೂ ಆಗಬೇಕು.
ನೀವು ಸಿದ್ದರಾಮಯ್ಯ ಪರ ಅದೇ ಒಲವು ಹೊಂದಿದ್ರೆ ಅವರ ಅಭಿಮಾನಿ?
ಅವರು ಅಭಿಮಾನಿ, ಒಳ್ಳೆ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು, ಒಳ್ಳೆ ಅಭಿಮಾನಿ. ಸಿದ್ದರಾಮಯ್ಯ ಇದ್ರೆ ಒಳ್ಳೇದು.
ಸಿದ್ದರಾಮಯ್ಯ ಅವರ ಆಡಳಿತ ನಿಮಗೆ ಇಷ್ಟ ಆಗಿದೆ?
ಇಷ್ಟ ಆಗಿದೆ.
ಓಕೆ ಓಕೆ, ಅವರೇ ಆಗ್ಬೇಕು.
ಅವರೇ ಆಗ್ಬೇಕು.
ಅವರ ಅವರ ಸ್ಥಾನವನ್ನು ಬೇರೆ ಯಾರು ತುಂಬುವವರಿದ್ದಾರೆ?
ಇಲ್ಲ, ಯಾರು ಇಲ್ಲ, ಅವರೇ ಆಗ್ಬೇಕು.
congress ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಅಭಿವೃದ್ಧಿ ಆಗಿದೆಯಾ? ಸಿಎಂ ಬದಲಾವಣೆಗೆ ಬೇಕಾ ಎರಡೂವರೆ ವರ್ಷಕ್ಕೆ?
ಎಲ್ಲಿ ಉಂಟು ಅಭಿವೃದ್ಧಿ ಅಂತ ಹೇಳಿ ಎಂತ ಈಗ ಮಂಗಳೂರಿಗೆ ಅಂತ ಏನು ಕಾಣುದಿಲ್ಲ ಇಲ್ಲಿ ನಮಗೆ. ಇದು ಈಗ congress ಬಂದ ಮೇಲೆ ಮಾಡಿದ್ದಾರೆ ಅಂತೇಳಿ ಏನು ಕಾಣುದಿಲ್ಲ. ಮಾಡಿದ್ದು ಎಲ್ಲ ಇದೆ ನಮಗೆ ರಿಕ್ಷಾದವರಿಗೆ ಒಂದು ಉಪದ್ರವೇ. ಯಾಕೆಂದ್ರೆ ಇದು ಈ ಬ್ಯಾಟ್ರಿದು ಬ್ಯಾಟ್ರಿದೆಲ್ಲ ಬಂದು ಭಾರಿ ಪ್ರಾಬ್ಲಮೇ ಆಗಿದೆ. ಅದಕ್ಕೆ ಯಾರು ಕೇಳುದಿಲ್ಲ. ವಿಧಾನಸೌಧ ಮಾತಾಡಿದ್ದೇವೆ, ಅಲ್ಲಿ ಮಾತಾಡಿದ್ರೆ ಹೇಳ್ತಾರೆ ಐವನ್ ಮಾತಾಡಿದವರೇ ವೆದರ್ಸ್ ಮಾತಾಡಿದಾರಂತೆ, ಯಾರು ಮಾತಾಡುದಿಲ್ಲ. ಎಲ್ಲ ಅಲ್ಲಿ ಇಲ್ಲಿ ತಕೊಂಡು ಕೂತ್ಕೊಳ್ಳೋರು ಮನುಷ್ಯರೇ.
Okay sir, thank you.
Hartley ಹೇಳುದಿದ್ದಲ್ಲಿ ಸಿದ್ದ ಸಿದ್ದರಾಮಯ್ಯನವರು ಬದಲಿ ಆದರೆ B J P ಅವರು ಬರಬೇಕು.
Congress ನವರೇ ಬರಬಾರ್ದು. ಯಾಕೆ ಅದಕ್ಕೆ ಆಗ ಗೌರ್ಮೆಂಟ್ ಬಿದ್ದು ಮತ್ತೆ ಬರೋದಿದ್ದಲ್ಲಿ ಅದು ನಮ್ಮಂತ, ಯಾಕಂದ್ರೆ ನಾವು ಬಿ ಜೆ ಪಿ ಅವರಲ್ಲ, ನಾವು ಜನಸಂಘದವರು. ಬಿ ಜೆ ಪಿಗಿಂತ ಮೊದಲು ಜನಸಂಘದವರು. ಅದರಿಂದಾಗಿ ಆ ಮಾತು ಕೇಳಲಿಕ್ಕೆ ಇದ್ದರೆ ಬಿ ಜೆ ಪಿದು ಜನ ಬಂದರೆ ಒಳ್ಳೇದು. ಸಿದ್ದಮ್ಮ ಸಿದ್ದರಾಮಯ್ಯ ಬ ಇದಾಗಿ ತಿರ್ಗ Congress ನವರೇ ಬೇರೆ ಯಾರ್ದು ಬರ್ ಬರುದಿದ್ದಲ್ಲಿ ಅದು ನನ್ನ ಪ ವೈಯಕ್ತಿಕ ಇದು ಹೇಳಿದ್ರೆ ನಮಗೆ ಮನಸ್ಸಿಗೆ ಸಮಾಧಾನ ಇಲ್ಲ.
ಸಿದ್ದರಾಮಯ್ಯ ಇರಬೇಕು, ಡಿ ಕೆ ಬೇಡ. ಯಾಕೆ ಇವರೇನು ಹಾಳಾಗಿದ್ದಾರ? ಇವರು ಎಂತ ಹೇಳಿದ್ದಾರೆ ಅಂತ ಕೊಟ್ಟಿದ್ದಾರೆ. ಇಂಥ ಮುಖ್ಯ ಮುಖ್ಯಮಂತ್ರಿ ನಮ್ಮ ಇಂಡಿಯಾದಲ್ಲಿ ಇಲ್ಲ. ಇವರ ಸಿದ್ದರಾಮಯ್ಯಗೆ ಮುಖ್ಯಮಂತ್ರಿ ಇಂಡಿಯಾದಲ್ಲಿ ಯಾರಿಲ್ಲ. ಹಾ, ಅವರು ಸುಳ್ಳು ಹೇಳುದಿಲ್ಲ, ಇದ್ದದೇ ಹೇಳ್ತಾರೆ. ಕೊಡುದ ಕೊಡುದೆ ಅಂತ ಕೊಟ್ಟಿದ್ದಾರೆ.
ನನ್ನ ಮಟ್ಟಿಗೆ ಅಭಿಪ್ರಾಯ ಆದ್ರೆ ಬದಲಾವಣೆ ಬೇಡ ಅಂತ ಕಾಣುತ್ತೆ. ಅವರ ನನ್ನ ಮಟ್ಟಿಗೆ ಅವರು ಒಂದು ಒಳ್ಳೆ ಮುಖ್ಯಮಂತ್ರಿ ಆಗಿದ್ದಾರೆ, ಒಳ್ಳೆ ಇದು ಮಾಡ್ತಾ ಇದ್ದಾರೆ. ಅಧಿಕಾರ ಜನ ಭಾರ ಅವರು ಕರೆಕ್ಟ್ ಇದೆ ಅವರದ್ದು, ನೋಡ್ಲಿಕ್ಕಿಲ್ಲ, ಏನು ಹೇಳಲಿಕ್ಕಿಲ್ಲ. ಮತ್ತೆ ಅವರ ಬ್ಯಾಕ್ ಗ್ರೌಂಡ್ ವಿಷಯ ನಮಗೆ ಗೊತ್ತಿಲ್ಲ ಏನಂತ.
ರಾಜ್ಯದಲ್ಲಿ ಬಿಸಿ ಬಿಸಿ ಚರ್ಚೆಗೆ ಗ್ರಾಸ ಆಗಿರುವಂತಹ ಸಿಎಂ ಬದಲಾವಣೆ ವಿಚಾರದಲ್ಲಿ ನಿಮ್ಮ Sanmarga news ಗ್ರೌಂಡ್ ರಿಪೋರ್ಟ್ ಮಾಡಿದಾಗ ಜನರ ಬಳಿ ಅವರ ಅಭಿಪ್ರಾಯವನ್ನ ನಾವು ಸಂಗ್ರಹಿಸಲು ಹೋದಾಗ ಹಲವಾರು ಮಂದಿ ತಮ್ಮ ತಮ್ಮ ಹಲವಾರು ವಿವಿಧ ರೀತಿಯಾದಂತಹ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು. ಅದರಲ್ಲೂ ನಮಗೆ ಸಿಎಂ ಬದಲಾವಣೆ ವಿಚಾರಕ್ಕಿಂತ ರಾಜ್ಯದ ಅಭಿವೃದ್ಧಿ ಹಾಗೂ ಸುಸ್ಥಿರವಾದಂತಹ ಜೀವನವನ್ನ ನಡೆಸೋಕೆ ಅವಕಾಶ ನೀಡಬೇಕು. ಜೊತೆಗೆ ಈ ಸಿಎಂ ಬದಲಾವಣೆ ವಿಚಾರದಲ್ಲಿ ರಾಜಕೀಯ ಗಲಾಟೆ ಮಾಡಿ ನೆಮ್ಮದಿ ಕೆಡಿಸುವುದಕ್ಕಿಂತ ಇದ್ದವರನ್ನ ಉಳಿಸುವುದು ಬೆಟರ್ ಅಂತ ಜನರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿರುವಂತದ್ದು. ಹೀಗಾಗಿ ಮಂಗಳೂರಿನ ಜನತೆ ಈ ಸಿಎಂ ಬದಲಾವಣೆ ವಿಚಾರದಲ್ಲಿ ಹಲವಾರು ರಾಜಕೀಯ ಅಪ್ಡೇಟ್ಗಳನ್ನ ದಿನಾಲು ಕೂಡ ನೋಡ್ತಾ ಇದ್ದಾರೆ ಎಂಬುದು ಕೂಡ ಈ ಒಂದು ಗ್ರೌಂಡ್ ರಿಪೋರ್ಟ್ ನಲ್ಲಿ ಬಯಲು ಆಗಿರುವಂತದ್ದು. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಶಂಶೀರ್ ಬುಡೋಲಿ, Sanmarga news, Mangaluru.